ಹೆಂಗಿರಬೇಕು ಹೊಂದಾಣಿಕೆ? ಹೆಂಗಿರ್ಬೇಕಂದ್ರ ತುಕಾರಾಮನಂತಹ ಹೊಂದಾಣಿಕೆ ಇರಬೇಕಂತ. ತುಕಾರಾಮನ ಸಂಸಾರ ಬಹಳ ಅದ್ಭುತ. ಸಂತ ತುಕಾರಾಮರು ಅಂತೇಳಿ ಬಹಳ ದೊಡ್ಡ ವ್ಯಕ್ತಿಗಳು ಅವರು. ಒಂದು ದಿನ ಒಟ್ಟ ಯಾರು ಏನು ಕೇಳ್ತಾರ ದಾನ ಮಾಡೋದು ಅವ್ರ ಕೆಲಸ. ಹೆಂಡತಿಗೆ ಸಾಕು ಸಾಕಾಗಿಬಿಟ್ಟಿತ್ತಂತ. ಒಂದಿನ ಮ್ಯಾಳ್ಗಿ ಮ್ಯಾಗ ನಿಂತಿದ್ರು, ಹೆಂಡತಿ ಮ್ಯಾಳ್ಗಿ ಮ್ಯಾಗ ನಿಂತಿದ್ದ, ಗಂಡ ಹೊಲಕ್ಕೆ ಹೋಗಿದ್ದ, ತುಕಾರಾಮ ಹೊಲಕ್ಕೆ ಹೋಗಿದ್ದಂತ. ತುಕಾರಾಮರು ಹೊಲಕದಿಂದ ಬರ್ಬೇಕಾದ್ರೆ ಇವ್ರು ಭಾಳ ಚಲೋ ಪ್ರವಚನ ಹೇಳ್ತಾರ, ಭಗವದ್ಗೀತಾ ಹೇಳ್ತಾರ ಅಂತೇಳಿ ಎಲ್ಲ ಸುತ್ತಮುತ್ತಲು ಇದ್ದವ್ರು ಪ್ರಚಾರ ಆಗಿತ್ತಂತ. ಹಂಗಿರುವಾಗ ಯಾರೋ ಒಬ್ಬ ಖಾಲಿ ಕೈಲಿ ಹೊಂಟಾರ ನಮ್ಮ ತುಕಾರಾಮರು ಅಂತೇಳಿ ಒಂದಿಷ್ಟು ಕಬ್ಬು ಕಡದ ಕೈಯಾಗ ಕೊಟ್ಟಂತ. ಏನ್ರಿ, ಕಬ್ಬು ಕಡದ ಕೈಯಾಗ ಕೊಟ್ಟಂತ. ಕೈಯಾಗ ಕೊಡೋಣ ಅದನ್ನ ಹಿಡ್ಕೊಂಡು ಬರಾಕತ್ತಿದ್ ಬರಾಕತ್ತಿದ್ದ. ಮ್ಯಾಗ ನಿತ್ತ ದೂರ್ತ ನೋಡಿದಂತ. ಹೆಂಡತಿಗೆ ಆಶ್ಚರ್ಯ ಆತು, ಯಾವತ್ತೂ ನನ್ನ ಗಂಡ ಏನು ತೊಗೊಂಬರ್ಲಾರ್ದೆ ಇವತ್ತೇನ ಕೈಯಾಗ ಹಿಡ್ಕೊಂಬಂದಾನ. ಭಾಳ ಖುಷಿ ಪಟ್ಲ. ನೋಡಿದ್ಲು ಕಬ್ಬಿದ್ದು, ಭಾಳ ಖುಷಿ ಆತು. ಕೆಳಗಿಳಿದು ಬರೋದು, ಕೆಳಗಿಳಿದು ಬಂದ್ಲಂತ. ಬರೋಣ ಗಂಡ ಸೀದಾ ಮನಿ ಮುಂದೆ ಬಂದ. ಇಂಥ ದೊಡ್ಡ ಹರಿ ಒಂದ ಆಗಿತ್ತದ ಇಟ. ಸಿಟ್ಟು ಬಂತು ಈಕೆಗೆ, ಸಿಟ್ಟು ಬಂತು. ಎಲ್ಲಿದಾವ ಒಟ್ಟು ಕಬ್ಬು ಅನ್, ನಿನಗೆ ಹೆಂಗೆ ಗೊತ್ತಾತು? ಮ್ಯಾಗ ನಿಂತು ನೋಡಿನ್ಯಾ ನಾನು. ಎಲ್ಲಿ ಹೋದು ಕಬ್ಬು? ಅಲ್ಲಿ ಸಣ್ಣ ಸಣ್ಣ ಹುಡುಗರು ಬಂದಿದ್ದು, ಎಲ್ಲವೂ ಕೇಳಿದ್ದು ಕೊಟ್ಟು ಬಿಟ್ನಿ ಅನ್. ಇಟ್ಟಣ ಜಗಳ ಹತ್ರಿ. ಜಗಳ ಹತ್ತನ ಒಟ್ಟರು ಹಾಂಗೆ ಹಿಂಗೆ ಭಯಕ್ಕೆ ಹತ್ಬಿಟ್ಲು ತುಕಾರಾಮದ ಹೆಂಡತಿ. ಎಲ್ಲ ಜನ ಬಂದು ಮುಂದೆ ನಿಂತು ಬಿಡ್ತು. ಏನ್ರಣ ಇದನ್ನೊಂದು ತಗೋ ಅಂತೇಳಿ ತುಕಾರಾಮರು ಕೊಟ್ರೆ, ಇದನ್ನೊಂದು ತಗೊಂಡು ನಾ ಏನು ಮಾಡಲಿ ಅಂತೇಳಿ ಆ ಕಬ್ಬು ತಗೊಂಡು ತಲೆಗೆ ಹೊಡೆದ್ಬಿಟ್ಲು. ತಲೆಗೆ ಹೊಡ್ಯಾಣ ಅದು ಯಾಡದು ಕಬ್ಬು. ನನ್ನ ಹೆಂಡತಿ ಎಷ್ಟು ಶಾಣೆ ಅದಾಳಂದ್ರೆ ಒಳಗೆ ಹೋಗಿ ಕೊಡ್ಲಿ ತಗೊಂಬಂದು ಕಡದು ಯಾಡ್ ಆಗೋ ಬದ್ಲಿ ಕಡ್ದ ಯಾಡ್ ಮಾಡಿ ಕೊಟ್ಟಾಳ, ನನ್ನ ತಲೆಗೆ ಹೊಡೆದು ಯಾಡ್ ಮಾಡಿ ಕೊಟ್ಟಾಳ, ನನಗೊಂದು ನಿನಗೊಂದು ಅಂತೇಳಿ ಕೊಟ್ಟಾಳ. ಅದಕ್ಕೆ ನೋಡಿ ಎಷ್ಟು ಚಲೋ ಅದಾಳ ನನ್ನ ಹೆಂಡತಿ ಅಂದ್ಲಂತೇವ. ನೀವು ಹಂಗದಿರೇನ? ಏ ಅಂದ್ರೆ ಯಾಕಂತೇವೆ ನಾವು. ಇದು ಹೊಂದಾಣಿಕೆ, ಇದು ಹೊಂದಾಣಿಕೆ ಬೇರೆ ಏನೂ ಅಲ್ಲ. ಅರಿಸ್ಟಾಟಲ್ ಅಂತೇಳಿ ಭಾಳ ದೊಡ್ಡ ತತ್ವಜ್ಞಾನಿ, ಭಾಳ ದೊಡ್ಡ ತತ್ವಜ್ಞಾನಿ. ಯಾವಾಗಲೂ ಭಾಳ ಆನಂದದಿಂದ ಕುತ್ಕೊಳ್ತಿದ್ದ, ಬರುವಂಥವ್ರ ಜನಕ್ಕೆ ಬೋಧನೆಯನ್ನ ಮಾಡ್ತಿದ್ದ ಗ್ರೀಕ್ ದೇಶದ ತತ್ವಜ್ಞಾನಿ. ಹಿಂಗ ನಾಲ್ಕೈದು ಜನ ಕೂತಿದ್ರಂತ. ಅವಾಗ ಬೋಧನೆ ಮಾಡಾಕತ್ತಿದ್ರು. ಬೋಧನೆ ಮಾಡ್ಬೇಕಾದ್ರೆ ಒಮ್ಮೆ ಅಲೆಕ್ಸಾಂಡರ್ ಸ್ವಲ್ಪ ಕುರುಪ್ರಿದ್ರು, ಅಂದ್ರೆ ನೋಡಕ್ ಚಂದ ಇರಲಿಲ್ಲ. ಆದ್ರೆ ಅಲೆಕ್ಸಾಂಡ್ರನ ಹೆಂಡತಿ ಭಾಳ ಚಲೋ ಇದ್ರು.
ಭಾಳ ಚಂದ, ಭಾಳ ಚಂದ ಇರೋಣ. ಅರಿಸ್ಟಾಟಲ್, ಅಲೆಕ್ಸಾಂಡರ್ ಅಲ್ಲ ಅರಿಸ್ಟಾಟಲ್, ಸಾರಿ, ಅರಿಸ್ಟಾಟಲ್ ಭಾಳ ಅದ್ಭುತವಾದಂತಹ ವ್ಯಕ್ತಿ. ಅವಾಗ ಬೋಧನೆ ಮಾಡ್ಬೇಕಾದ್ರೆ ಒಮ್ಮಿದೊಮ್ಮೆ ಹೆಂಡತಿ ಏನು ಮಾಡಿದಂದ್ರೆ ಕುದಿಯುವಂಥ ಅನ್ನ ತಗೊಂಬಂದು ತಲೆ ಮ್ಯಾಗ ಹಾಕಿಬಿಟ್ಲಂತ. ತಲೆ ಮ್ಯಾಗ ಹಾಕೋಣ. ಅವಾಗ ಎಲ್ಲರೂ ಯಾಕ್ರಿ ಹಿಂಗ್ಯಾಂಗ್ರಿ ಅನನ, ಹಿಂಗ್ಯಾಕದಾಳ ನಿಮ್ಮ ಹೆಂಡತಿ ಅನನ. ಅವಾಗ ಒಂದು ಅದ್ಭುತ ಮಾತು ಹೇಳ್ತಾರ, ಏನಂತ ನೋಡಪ್ಪ, ನಿಮ್ಮ ಹೆಂಡತಿ ಬರೇ ನೀರಲ್ಲೇ ಜಳಕ ಮಾಡಿಸ್ತಾಳ, ನನ್ನ ಹೆಂಡತಿ ಅನ್ನದಲ್ಲೇ ಜಳಕ ಮಾಡಿಸ್ಯಾಳ, ಅದಕ್ಕೆ ನನ್ನ ಹೆಂಡತಿ ಭಾಳ ಚಲೋ ಅಂದಂತವ. ನೋಡ್ರಿ ಎಷ್ಟು ಅದ್ಭುತ ಇರೋ ಇದು ಹೊಂದಾಣಿಕೆ. ಬದುಕಿನೊಳಗ ಸಂಸಾರದೊಳಗ ಹೊಂದಾಣಿಕೆ ಇದ್ರೆ ಸಂಸಾರ ಚಲೋ ಇರ್ತದ. ಹಂಗ ಸಂಸಾರದೊಳಗ ಜೊತೆಗೆ ಸಂತೃಪ್ತಿನೂ ಇರಬೇಕು. ಸಂಸಾರದೊಳಗ ಸಂತೃಪ್ತಿ ಇದ್ರೆ ಮಾತ್ರ ಸಂಸಾರ ಬಹಳ ಚಂದ. ಸಂತೃಪ್ತಿ ಇಲ್ಲ ಅಂದ್ರೆ ಹೆಂಗಾಗ್ತದ? ಒಂದಕ್ಕಿದ ಒಂದು ಹೇಳ್ತಾ ನೋಡ್ರಿ ಅಂಬಿಗರ ಚೌಡಯ್ಯ ಎಷ್ಟು ಅದ್ಭುತ. ಬಡತನಕ್ಕೆ ಉಂಬುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತೀ ಹಲವು ಚಿಂತೆಗಳಲ್ಲಿದ್ದವರ ಕಂಡೆ ನಿನ್ನ ಚಿಂತೆಯಲ್ಲಿದ್ದವರ ನಾನೊಬ್ಬರನ್ನು ಕಾಣೆ ಅಂತೇಳಿ. ಎಷ್ಟು ಅದ್ಭುತದ ಮಾತು. ನಮ್ಮ ಸಂಸಾರ ಹಿಂಗ್ಯಾಕೆ ನಡೆದತ್ತಂದ್ರೆ ನಮ್ಮ ಒಳಗೆ ತೃಪ್ತಿ ಇಲ್ಲ. ಉಣ್ಣಾಕ ಸಿಕ್ತು ಅಂತಂದ್ರೆ ಹೊಟ್ಟೆ ಹಸ್ದಾಗ ಉಣ್ಬೇಕನ್ನೋ ಚಿಂತೆ ಆಗ್ತದ. ಅದ ಉಣ್ಣೋದು ಪೂರ್ತಿ ಸಿಕ್ತಪ್ಪ ಅಂತಂದ್ರೆ ಉಂಡಿದ್ದು ಉಳಿತು ಉಳಿತಂದ್ರೆ ಎಲ್ಲಿ ಇಡಬೇಕನ್ನೋ ಚಿಂತೆ ಆಗ್ತದ. ಎಲ್ಲಿ ಇಟ್ಟೇವಪ್ಪ ಅಂತಂದ್ರೆ ಇದಕ್ಕೊಂದು ಮನಿ ಕಟ್ಟಬೇಕನ್ನೋ ಚಿಂತೆ ಆಗ್ತದ. ಮನಿ ಕಟ್ಟಿದೇವಪ್ಪ ಅಂತಂದ್ರೆ ಒಂದಿಟ್ಟು ಹೊಲ ಮಾಡ್ಬೇಕನ್ನೋ ಚಿಂತೆ ಆಗ್ತದ. ಇನ್ನು ಹೊಲ ಆತು ಮನಿ ಆತು ಅನ್ನೋಣ ಮುಂದೆ ಮದ್ವೆ ಆಗ್ಬೇಕನ್ನೋ ಚಿಂತೆ ಆಗ್ತದ. ಮದುವೆ ಆತು ಅನ್ನೋಣ ಮಕ್ಕಳ ಅಕ್ಕವಿಲ್ಲ ಅನ್ನೋ ಚಿಂತೆ ಆಗ್ತದ. ಇನ್ನು ಮಕ್ಕಳಾದ್ರು ಅಂದ್ರೆ ಮಕ್ಕಳನ್ನ ಹೆಂಗೆ ಬೆಳೆಸೋದಂತ ಚಿಂತೆ ಆಗ್ತದ. ಮಕ್ಕಳನ್ನ ಬೆಳೆಸಿದೇವಂದ್ರೆ ಅವ್ರನ್ನ ಮದ್ವೆ ಹೆಂಗೆ ಮಾಡೋದಂತ ಚಿಂತೆ ಆಗ್ತದ. ಇನ್ನು ಅವ್ರ ಮದ್ವೆ ಮಾಡಿ ಮಕ್ಕಳನ್ನ ಆಡಿಸೋದ್ರಾಗನ ರೋಗ ಬಂತ, ಇನ್ನು ರೋಗ ಹೆಂಗೆ ಬರ್ತೈತೆ ಅನ್ನೋ ಚಿಂತೆ ಆಗ್ತದ. ರೋಗ ಬಂತಿಲ್ಲೋ ಇನ್ನು ಸಾವು ಬರ್ತೈತೆ ಅನ್ನೋ ಚಿಂತೆ ಐತಿ. ನೋಡ್ರಿ, ಹುಟ್ಟಿನಿಂದ ಸಾಯು ಮನುಷ್ಯ ಸಾಯು ಮಟ್ಟನು ಮನುಷ್ಯ ಈ ಜನ್ಮದಾಗ ಬರೇ ಚಿಂತೆ ಮಾಡ್ಕೋತನ ಸತ್ತ. ಇಂತಿ ಇಂತಹ ಚಿಂತೆಯೊಳಗಿದ್ರು ಬದುಕು ಹೆಂಗೆ ಉದ್ಧಾರ ಆಗ್ತದ? ಅದಕ್ಕೆ ಹೇಳ್ತಾ ಇರೋದಿಷ್ಟ ಇಲ್ಲಿ, ಇವೆಲ್ಲ ಚಿಂತೆಗಳು ಇರುವ ಈ ಎಲ್ಲ ಚಿಂತೆಗಳ ಮಧ್ಯೆ ಒಂದಿಷ್ಟು ಭಗವಂತನ ಶರಣರ ಚಿಂತನ ಮಾಡಕ್ ನೀವು ಬಂದು ಕೂತಿರಲ್ಲ, ನೀವೆಲ್ಲರೂ ನಿಜವಾದ ಶರಣರು, ನೀವೆಲ್ಲರೂ ನಿಜವಾದ. ಚಿಂತೆ ಮಾಡೋರು ಬಹಳ ಜನ ಅದಾರ. ಚಿಂತೆ ಮಾಡೋದು ಬಹಳ ದೊಡ್ಡದಲ್ಲ, ಚಿಂತನ ಮಾಡೋದು ಬಹಳ ದೊಡ್ಡದು. ಯಾವ ಚಿಂತನವನ್ನ ಮಾಡೋದನ್ನ ಬದುಕನ್ನ ಬಂಗಾರ ಕೊಡುವಂತ, ಬದುಕನ್ನ ಮೋಕ್ಷದ ಹತ್ರ ಒಯ್ಯುವಂತಹ ಪರಮಾತ್ಮನ ಚಿಂತನ ಮಾಡೋದೈತಲ್ಲ, ಅದು ಬಹಳ ಶ್ರೇಷ್ಠವಾದಂಥದ್ದು. ಅದಕ್ಕೆ ಇಲ್ಲಿ ಹೇಳ್ತಾ ಇರೋದಿಷ್ಟೇ, ಬದುಕಿನೊಳಗೆ ಸಂತೃಪ್ತಿ ಬರ್ಬೇಕಂದ್ರೆ ಚಿಂತೆ ಮಾಡೋದು ಬಿಡ್ಬೇಕು. ಸಂತೃಪ್ತಿ ಹೆಂಗಿರ್ಬೇಕು? ಸಂತೃಪ್ತಿ ಇಲ್ಲ ಅಂದ್ರೆ ಸಂಸಾರ ಕೆಟ್ಟ ಹೋಗ್ತದ. ಒಂದು ದಿನ ಒಬ್ಬ ರಾಜ ಮತ್ತು ಮಂತ್ರಿ ದಿನಾಲು ವಾಕಿಂಗ್ ಹೋಗಿದ್ರು. ಒಂದು ಹತ್ತು ವರ್ಷ ಆಗಿತ್ತು. ಆ ರಾಜ್ಯದ ಹೊರಭಾಗದೊಳಗೆ ಒಂದು ಹೊಲ ಇತ್ತು, ಸಣ್ಣ ಹೊಲ. ಆ ಹೊಲದಾಗ ಒಂದು ಸಣ್ಣ ಚಪ್ರ. ಆ ಚಪ್ರನೊಳಗೆ ಒಂದು ಗಂಡ, ಹೆಂಡತಿ, ಒಬ್ಬ ಮಗ. ಇಟ್ಟು ಚಲೋ ಸಂಸಾರ ನಡೆದಿತ್ತಂದ್ರೆ ಬಹಳ ಅದ್ಭುತವಾಗಿ ಸಂಸಾರ ನಡೆದಿತ್ತಂತವ್ರು. ಹಿಂಗ ಸಂಸಾರ ನಡೆದ್ರ ಇವ ಮಂತ್ರಿ ರಾಜ ಇಬ್ರು ಮಾತಾಡ್ಕೊತ ಹೋದ್ರು. ನೋಡ್ರಿ, ನಾವು ನೋಡಾಕತ್ತೇವ್ ಹತ್ತು ವರ್ಷ ಆತು, ಈ ಮನ್ಯಾಗ ಒಟ್ಟ ಜಗಳ ಹತ್ತಿಲ್ಲ, ಅವ್ರಿಗೆ ಭಾಳ ಕೂಡಿಡ್ಬೇಕನ್ನೋದು ಇಲ್ಲ, ಇನ್ನ ಭಾಳ ಕಳ್ಕೋಬೇಕನ್ನೋದು ಇಲ್ಲ, ಇದ್ರಾಗ ಸಂತೃಪ್ತಿ ಇರ್ತಾರ, ಭಾಳ ಆರಾಮ್ ಇರ್ತಾರ, ಯಾವಾಗ್ಲೂ ನಕ್ಕೋತಿರ್ತಾರ, ಅವ್ರಂಗ ಖುಷಿಯಾಗಿರ್ಬೇಕು ನೋಡು. ಹಿಂಗ ನನ್ನ ಮಂತ್ರಿ ಅಂದ, ಮಂತ್ರಿ ಹಿಂಗ ನನ್ನ ರಾಜ ಅಂದ, ನೋಡಪ್ಪ ಅವ್ರಿಗೆ ಜಗಳ ಹಚ್ಚಲೇನ ಅಂದಿವ. ಅವ್ರ ಜಗಳ ಹಚ್ಚಲೇನ ನೋಡ್ರಿ, ಚಲೋ ಇದ್ದದ್ ಕಂಡ್ರೆ ನಮ್ಗೆ ಆಗೋದಿಲ್ಲ. ಜಗಳ ಹಚ್ಚಲೇನಂದ್ ಹೆಂಗೆ ಜಗಳ ಹಚ್ತೀರಿ ನೀವು? ನೋಡ್ರಿ, ಹತ್ತು ವರ್ಷ ಆತ, ಹತ್ತು ವರ್ಷ ಆದ್ರೆ ಜಗಳ ಆಗಿಲ್ಲ, ನೀವು ಹೆಂಗೆ ಜಗಳ ಹಚ್ಚೋರು? ನೋಡಿ, ನೀ ನಾಳೆ ನೋಡಿ ಜಗಳ ಹಚ್ತಿ ನೋಡು. ಆಗಲ್ರಿ, ಆತು, ನೀವು ಈ ಕಡೆ ಲಕ್ಷ್ಯ ಕೊಡ್ರು. ಆತು, ಏನಾತಂದ್ರ ಬೆಳಿಗ್ಗೆ ಆತು. ಬೆಳಿಗ್ಗೆ ಆಗನ ಇವರಿಬ್ರು ಗಂಡ ಹೆಂಡತಿ ಆ ಚಪ್ಪರದಿಂದ ಗಂಡ ಹೊರಗೆ ಬಂದ. ಹೊರಗೆ ಬರೋಣ ಎರಡು ದೊಡ್ಡ ಮಡಿಕಿದ್ದು, ಎರಡು ದೊಡ್ಡ ಮಡಿಕೆ. ಆ ಮಡಿಕಿನ ಸಿ ತೆಗೆದು ನೋಡ್ತಾನ, ಒಳಗೆ ಬಂಗಾರ ನಾಣ್ಯ ಇದ್ದು, ಬಂಗಾರ ನಾಣ್ಯ ಇದ್ದು, ಬಂಗಾರ ನಾಣ್ಯ ಸೀದಾ ಯಾರಿಗೆ ಗೊತ್ತಲ್ಲಾರಂಗೆ ಒಳಗೆ ತಂದಿಟ್ಟ. ಒಳಗೆ ತಂದಿಟ್ಟ ಎನ್ಸಾಕತ್ರಿ ಏನಂತ, ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು. ಗಂಡ ಎಣಿಸಿದ, ಹೆಂಡತಿ ಅಂದ್ಲು, ನಿನಗೆ ಶಾನೆ ಇಲ್ಲ, ನೀ ಕಲ್ತಿಲ್ಲ, ನಾ ಎನಿಸ್ತೀನಿ ಕೊಡು ಅಲ್ಲಿ. ಈಕೆ ಎನ್ಸಾಕತ್, ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು. ಆಮೇಲೆ ಗಂಡ ಹೆಂಡತಿಗೆ ಇಬ್ಬರಿಗೂ ಅವ್ವ ಅಪ್ಪ ಮಗ ಬೈದ, ನೀವಿಬ್ರು ಶಾಲೆ ಕಲ್ತಿಲ್ಲ, ಸುಮ್ಕೊಂಡ್ರಿ, ನಾ ಎನಿಸ್ತೀನಿ ಕುಂತಿವ. ಒಂದು ಎರಡು ಮೂರು ನಾಲ್ಕು ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು. ಇದು ಒಳ್ಳೆ ಆತಲ್ಲ. ಇವ್ರಿಗೆ ಅಟ್ಟು ಸಿಕ್ಕಿದ ಖುಷಿ ಇಲ್ಲ. ತೊಂಬತ್ತೊಂಬತ್ತದ ಮ್ಯಾಗ ನೂರದ್ದು ಒಂದು ನಾಣ್ಯ ಎಲ್ಲಿ ಹೋಗೈತೆ ಅನ್ನೋದ ಚಿಂತೆ ಇರ್ತೈತಿ ಇವ್ರಿಗೆ, ಎಲ್ಲಿ ಹೋಗೈತೆ ಅನ್ನೋದ ಚಿಂತೆ ಇರ್ತೈತಿ. ಮತ್ತೆ ಹೊಳ್ಳಿ ಎಣಿಸಿದ್ರು ಒಂದು ಎರಡು ಮೂರು ನಾಲ್ಕು ಐದು ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು. ಇವಂಗ ಚಿಂತೆತ್ತು ಏನಂತ, ಇದನ್ನ ಹೆಂಗಾರ ಮಾಡಿ ನೂರು ಮಾಡಬೇಕು, ಇದನ್ನ ಹೆಂಗಾರ ಮಾಡಿ ನೂರು ಮಾಡಬೇಕು. ಅವ ಏನು ಮಾಡಿದ, ಇದನ್ನ ನೂರು ಮಾಡ್ಬೇಕಂತೇಳಿ ಇವ ಅಪ್ಪ ಒಂದು ನಾಣ್ಯ ತಗೊಂಡ ಪ್ಯಾಟಿಗೆ ಹೋಗಿ ಏನ್ರ ವ್ಯಾಪಾರ ಮಾಡ್ಕೊಂಡು ಯಾಡ್ ಮಾಡ್ಕೊಂಬರೋಣ ಅಂತ ಪ್ಯಾಟಿಗೆ ಹೋದ. ಈಕಿ ಹೆಣ್ಮಗಳು ಏನು ಮಾಡಿದ್ಲು, ಇವ ಒಂದು ಒಯ್ದಾನಂದ್ರೆ ನಾನು ಒಂದು ಭಾಳ ದಿವಸ ಆತು ಪಾರ್ಲರ್ಗೆ ಹೋಗಿಲ್ಲ ಅಂತೇಳಿ ಈಕಿನೂ ಒಂದು ತೊಗೊಂಡು ಹೋದ್ಲ.
ಹುಡುಗ ಇಟ್ಟು ದಿವಸ ಆತ್ ನಾ ಸಾಲಿಗೆ ಒಂದು ಚಾಕ್ಲೇಟು ತಿಂದಿಲ್ಲ, ಏನೂ ಮಾಡಿಲ್ಲ ಅಂತ ಇವನು ಒಂದು ತಗೊಂಡ ಹೋದ. ಇಟ್ಟಾತು. ಇಟ್ಟಾಗನ ಸಂಜೆ ಆತು ನೋಡ್ರಿ. ಸಂಜೆ ಆತು, ಹೊಳ್ಳಿ ಬಂದ್ರು. ಹೊಳ್ಳಿ ಬರೋಣ ಗಂಡ ಮೂರು ಜನ ಕೂತ್ ಮತ್ತೆ ಎನ್ಸಕತ್ರ. ಒಂದ್ ಎರಡು ಮೂರು ನಾಲ್ಕು ತೊಂಬತ್ತೈದು ತೊಂಬತ್ತಾರು, ಎಲ್ಲಿ ಹೋದು ಮೂರು ಅಂದಿವ. ನನ್ನ ಕಡೆ ಒಂದು ತೊಂಬತ್ತೇಳು, ಇನ್ನು ಎರಡು ಎಲ್ಲಿ ಹೋದು? ಅವಾಗ ಹೆಂಡತಿ ಅಂದು ನಾವಂತ ತೊಗೊಂಡೇನ್ರಿ, ನೀ ಯಾಕೆ ತೊಗೊಂಡೇನು? ನೀವು ಮತ್ತೆ ತೊಗೊಂಡು ಹೋದ್ರಿ, ಮತ್ತು ನಾನು ಒಂದು ಪಾರ್ಲರ್ಗೆ ಬೇಕಲ್ಲ, ಅದಕ್ಕೆ ನಾ ತೊಗೊಂಡು ಹೋಗಿನಿ ಏನು? ಮತ್ತು ಇನ್ನೊಂದು ಎಲ್ಲಿ ಹೋತು? ನಾ ತೊಗೊಂಡಿನಿ ಅಪ್ಪ ಅಂದಿವ. ನೀ ಎದಕ್ಕೆ ತೊಗೊಂಡು? ಚಾಕ್ಲೇಟ್ಗೆ ಬೇಕಲ್ಲ ಅಂದಿವ. ಹತ್ತು ನೋಡ್ರಿ ಜಗಳ. ಸಂಜೆ ಆಗಿತ್ತು ಜಗಳ ಹತ್ತು. ಇವ ಮಂತ್ರಿ ರಾಜ ವಾಕಿಂಗ್ ಮಾಡಾಕತ್ತ. ಅವಾಗ ನೋಡು ರಾಜ ಅಂದ, ನೋಡಪ್ಪ ನಿನ್ನಿ ಮಠ ಸುಖ ಐತಿ ಅನ್ನಕತ್ತಿದ್ದಿ, ಸಂಸಾರದಾಗ ಜಗಳ ಹತ್ತೈತಿ ನೋಡು, ಜಗಳ ಹತ್ತೈತಿ ನೋಡು. ರಾಜರ ಏನ್ರ ಮಾಡಿದ್ರಿ ಏನ್? ಏನೂ ಮಾಡಿಲ್ಲ ತಮ್ಮ. ಒಂದು ಗಡಿಗೆ ಎರಡು ಗಡಿಗೆಯಾಗ ತೊಂಬತ್ತೊಂಬತ್ತು ನಾಣ್ಯ ಅಷ್ಟ ಹಾಕಿ, ಆ ತೊಂಬತ್ತೊಂಬತ್ತು ಬಂಗಾರ ನಾಣ್ಯದಿಂದ ಜಗಳ ಹತ್ತಿ. ಅಲ್ರಿ ತೊಂಬತ್ತೊಂಬತ್ತ ಯಾಕೆ ಹಾಕಿರಿ ನೀವು ನನ್ನ? ಅವ ಅಂದ, ನೋಡಪ್ಪ ನೂರು ಹಾಕಿದ್ನಂದ್ರೆ ಖುಷಿ ಇರ್ತಿದ್ರು ಅವ್ರು, ತೊಂಬತ್ತೊಂಬತ್ತು ಹಾಕಿನಿ, ಇನ್ನು ಒಂದು ಮಾಡಕ್ ಹೋಗಿ ಜಗಳ ಹತ್ತೈತಿ ನೋಡವ್ರಿಗೆ ಅಂದಂತ. ಅರ್ಥ ಇಷ್ಟ, ಮನುಷ್ಯನೊಳಗ ತೃಪ್ತಿ ಇಲ್ಲ ಅಂತಂದ್ರೆ ಬದುಕು ಹಾಳಾಗಿ ಬಿಡ್ತದ, ಬದುಕು ನಶ್ವರ ಆಗ್ತದ. ಅದಕ್ಕೆ ತೃಪ್ತಿ ಅನ್ನೋದು ಬಹಳ ಮುಖ್ಯ. ತೃಪ್ತಿ ಇಲ್ಲ ಅಂತಂದ್ರೆ ನಿಮ್ಮ ಸಂಸಾರ ಸಸಾರ ಆಗಾಕ ಸಾಧ್ಯನೇ ಇಲ್ಲ. ಇರ್ಬೇಕು ಯಾವುದ್ರೊಳಗನು, ಎಲ್ಲ ವಿಷಯದೊಳಗನು ತೃಪ್ತಿ ಇರ್ಬೇಕು. ಗಳಿಸೋದಾಗ್ಲಿ, ಬಳಸೋದಾಗ್ಲಿ, ಇರಿಸೋದಾಗ್ಲಿ, ಇವೆಲ್ಲ ವಿಷಯಗಳು ತೃಪ್ತಿ ಇರ್ಬೇಕು. ನನ್ನ ಹೆಂಡತಿ ಹಂಗದಾಳ ಹಿಂಗದಾಳ. ಒಂದೊಂದ್ಸಲ ಭಾಳ ಚಂದ ಗಂಡ ಹೆಂಡತಿ ಭಾಳ ಚಂದ ಇದ್ರು ಜಗಳ ಹತ್ತಾವ್. ಎದಕ್ಕೆ ಹತ್ತಾವ್ರಿ? ಭಾಳ ಚಂದ ಇದ್ರು ಜಗಳ ಹತ್ತಾವ್. ಎದಕ್ಕೆ ಹತ್ತಾವು? ಏನ್ರ ಒಂದು ಈಟ್ ಅಂದಿರ್ತಾರ. ಹಿಂಗ ಸುಕಾರತ್ ಅನ್ನುವಂತಹ ಸಂತನ ಹತ್ರ ಒಬ್ಬ ಹುಡುಗ ಬಂದಂತ. ಒಬ್ಬ ಹುಡುಗ ಬಂದ, ಹುಡುಗ ಬಂದು ಕೇಳಿದಂತ ಏನಂತ, ಆ ಹುಡುಗ ಇಪ್ಪತ್ತೈದನೇ ವಯಸ್ಸ, ಲವ್ ಮಾಡಿ ಮದುವೆಯಾಗಿ ಎರಡು ವರ್ಷ ಆಗಿತ್ತು. ಸುಕಾರತ್ ಸಂತನ ಹತ್ರ ಬಂದ, ನೋಡ್ರಿ ನಮ್ಮ ಮನ್ಯಾಗ ಒಟ್ಟ ಸಂಸಾರ ಒಟ್ಟ ಚಲೋ ನಡೆಯವಲ್ತು, ನಾವಿಬ್ರು ಲವ್ ಮಾಡಿ ಮದುವೆ ಆಗ್ಯವು, ಎರಡು ವರ್ಷ ಆತು ಬರೇ ಜಗಳ ಹತ್ಯಾವು. ಅವಾಗ ಸುಕಾರತ್ ಅಂದ, ಅಲ್ಪ ನೀ ಎರಡು ವರ್ಷದ ಹಿಂದ ಆಕೆಯೊಳಗೆ ಏನು ನೋಡಿ ಮದುವೆ ಆಗಿದ್ದೇನು, ಏನು ನೋಡಿ ಮದುವೆ ಆಗಿದ್ದೇನ? ನೋಡ್ರಿ, ಆಕಿ ಚಂದ ನೋಡಿ ಮದುವೆ ಆಗಿದ್ನಿ, ಆಕಿ ಕಣ್ಣು ನೋಡಿ ಮದುವೆ ಆಗಿದ್ನಿ, ಆಕಿಯೊಳಗಿನ ಒಳ್ಳೆಯ ಗುಣ ನೋಡಿ ಮದುವೆ ಆಗಿದ್ನಿ, ಮತ್ತ ಈಗ ಯಾಕೆ ನೀ ಆಕಿಯೊಳಗೆ ಅದನ್ನ ನೋಡಾಕತ್ತಿಲ್ಲ? ಹೌದಲ್ರಿ ಅಂದಿವ.
ನೀ ಯಾಕೆ ಇಬ್ಬರೊಳಗೆ ಜಗಳ ಆಗಕತ್ತೈತಂದ್ರೆ, ನೀ ಅಕ್ಕಿ ಚಂದ ನೋಡವಲ್ಲಿ, ಅಕ್ಕಿ ಕಣ್ಣು ನೋಡವಲ್ಲಿ, ಅಕ್ಕಿ ಒಳ್ಳೆ ಗುಣ ನೋಡವಲ್ಲಿ. ಮೊದಲ ಲವ್ ಮಾಡುವ ಹೊತ್ನ್ಯಾಗ ಏನು ಮಾಡಿದಿ? ಬರೀ ಒಳ್ಳೇದಟ್ಟ ನೋಡಿದಿ. ಈಗ ಮದುವೆಯಾಗಿ ಎರಡು ವರ್ಷ ಆಗೈತಿ, ಈಗ ಬರೀ ಕೆಟ್ಟದಟ್ಟ ನೋಡಾಕತ್ತಿ. ಅದಕ್ಕೆ ಸ್ವಲ್ಪ ದೃಷ್ಟಿ ಬದಲಾಯಿಸು, ನಿಂದ ಚಲೋ ಸಂಸಾರ ನಡೀತೈತಿ ಅನ್ನ. ಇವ ಹೌದಲ್ಲ ಅಂತೇಳಿ ಹೊಳ್ಳಿ ಹೋದಂತ. ಮನಿಗೆ ಹೋಗಿ ಮೊದಲು ಹೆಂಗ ನೋಡಾಕತ್ತಿದ್ದಲ್ಲ, ಮೊದಲು ಹೆಂಗ ನೋಡಿದಲ್ಲ, ಆಕೆ ಅಂದವನ್ನ ನೋಡಿದ, ಆಕೆ ಚಂದವನ್ನ ನೋಡಿದ, ಆಕೆ ಕಣ್ಣನ್ನು ನೋಡಿದ, ಆಕೆ ಮಾಡುವಂತಹ ಒಳ್ಳೆ ಕೆಲಸವನ್ನು ನೋಡಿದ. ಇಷ್ಟು ನೋಡಿ ಒಂದು ವಾರ ಹಿಂಗ ನೋಡೋಣ, ಇಬ್ಬರದು ಮೊದಲೇ ಜಗಳಿತ್ತಲ್ಲ, ಜಗಳ ಹೋಗಿ ಎರಡು ವರ್ಷದಿಂದ ಹೆಂಗ ಪ್ರೀತಿ ಮಾಡ್ತಿದ್ರಲ್ಲ ಹಂಗ ಆಗಿದ್ರಂತ. ಚಪ್ಪಾಳೆ ತಟ್ರ ಇಟ್ಟ, ನಾವೆಲ್ಲಿ ಹಂಗಾಗೊಂಡ್ರಿ ಅಂತೀರನ? ಸಂಸಾರದೊಳಗೆ ಏನೂ ಇಲ್ಲ, ಒಂದಿಷ್ಟು ದೃಷ್ಟಿ ಬದಲಾಯಿಸ್ಬೇಕು. ಒಂದೀಟ ಸಣ್ಣ ಸಣ್ಣ ವಿಷಯಕ್ಕನ ನಾವು ಜಗಳ ಮಾಡೋದು ಅವಶ್ಯಕತೆ ಇಲ್ಲ. ಎದಕ್ಕೆ ಜಗಳ ಹತ್ತೈತೆ ಗೊತ್ತನ? ನೀವು ಒಂದಿಟ್ಟು ಉಪ್ಪು ಕಮ್ಮಿ ಹಾಕಿರ್ತೀರ, ಅವರು ತಾಪನ್ಯಾಗ ಬಂದಿರ್ತಾರ, ತಲೆ ತಾಪಾಗಿರ್ತದ ಬಂದಿರ್ತಾರ, ಉಪ್ಪು ಕಮ್ಮಿ ಆಗೈತಂತ ಅವ್ರು ಸಿಟ್ಲೆ ಅನ್ನೋದು, ನಾ ಇಲ್ಲಿ ಇರೋದಿಲ್ಲ ಅಂತೇಳಿ ನೀವು ಮೊದ್ಲ ಫ್ರೀ ಬಸ್ ಆಗೈತಿ, ಈಗ ಬಸ್ ಹತ್ತೇನಂತ ನೀವು ಹೋಗೋದು. ಡಿವರ್ಸ ಭಾಳ ಆಗ್ಯಾವ್ರಿ ಈಗ. ಎಲ್ಲಿ ಮಟ್ಟಕ್ಕೆ ಡಿವರ್ಸ್ ಆಗ್ಯಾವಪ್ಪ ಅಂತಂದ್ರೆ, ಧಾರವಾಡದೊಳಗೆ ಎರಡು ಸಾವಿರದ ಹದಿನಾರನೇ ಇಸ್ವಿ ಒಳಗೆ ಏನಾಗಿತ್ತಂದ್ರೆ, ಬರೀ ಟಿ ವಿಗೆ ರೀಚಾರ್ಜ್ ಮಾಡಿಸಿಲ್ಲ ಅಂತೇಳಿ ಡಿವರ್ಸ್ ಆಗೈತ್ರಿ. ಎಂಥ ಆಶ್ಚರ್ಯ ಇರ್ಬೋದು ನೋಡಿ. ಶರಣ ಪರಂಪರೆಯನ್ನ ಉಳ್ಳುವಂತಹ ಈ ನಾಡಿನೊಳಗ ಹೊಂದಾಣಿಕೆಯನ್ನ ತಪ್ಪಿಸಿಕೊಂಡು ಡಿವರ್ಸ್ಗಳಾಗ್ತಾ ಇದಾವಂದ್ರೆ ಎಷ್ಟು ತ್ರಾಸ ಆಗ್ತದೆ. ಹೆಂಗಾಗಬೇಕಾಗಿತ್ತು ಅಂದ್ರೆ, ನಾವು ಗಂಡ ಹೆಂಡತಿಯರು ಹೆಂಗಿರ್ಬೇಕಂದ್ರ ಆಯ್ದಕ್ಕಿ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯನಂಗಾಗಬೇಕು. ಆಯ್ದಕ್ಕಿ ಲಕ್ಕಮ್ಮ ಗಂಡ ಅತಿ ಹೆಚ್ಚು ಅಕ್ಕಿಯನ್ನ ತೆಗೆದುಕೊಂಡು ಬಂದ್ರ ಲಕ್ಕಮ್ಮ ಅಂತಾಳ ಏನಂತ, ಈ ಸಕ್ಕಿ ಆಸೆ ನಮಗೆ ಕಯ್ಯ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾಡಯ್ಯ, ಯಾ ಆಸೆ ನಿನಗೆ ಯಾಕೆ ಬಂದೈತಿ, ಹೋಗಿ ಅಕ್ಕಿ ಅಲ್ಲೇ ಹೋಗಿ ಚೆಲ್ಲಿ ಬಾ ಅಂದಾಗ ಹೆಂಡತಿ ಹೇಳಿರುವ ಒಂದೇ ಒಂದು ಮಾತಿಗೆ ತನ್ನ ಮನಸ್ಸನ್ನು ಬದಲಾಯಿಸಿ ಹೋಗಿ ಅಕ್ಕಿಯನ್ನು ಚೆಲ್ಲಿ ಬಂದ. ಈಗ ಅವರ ಆದರ್ಶ ದಂಪತಿಗಳಾದರು. ನೀವು ನಿಮ್ಮ ಗಂಡ ಏನಾರ ಪಗಾರ ತಂದಾಗ ಒಂದ್ ರೂಪಾಯಿ ಕಮ್ಮ ಆತಂದ್ರೆ ಯಾಕ ಕಮ್ಮಿ ಬಂದೈತಲ್ಲ ಅಂತೇಳಿ ಕೇಳುವಂತಹ ದಿನಮಾನದೊಳಗೆ ಕೇಳ್ತೇವೆ ನಾವು. ನೋಡ್ರಿ, ಯಾಕೆ ಕಮ್ಮಿ ಬಂತು ಅಂತೇಳಿ ಕೇಳುವಂತಹ ಜನಗಳದಾರ, ಆದ್ರೆ ಯಾಕೆ ಹೆಚ್ಚಿಗೆ ತಗೊಂಬಂದಿ ಅಂತೇಳಿ ಹೇಳುವಂತಹ ಶರಣೆ ಅದು ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ. ಅದಕ್ಕೆ ಅವರ ಆದರ್ಶ ದಂಪತಿಗಳಾದರು.
ಆದರ್ಶ ದಂಪತಿಗಳನ್ನೋದು ಟಿವಿಯೊಳಗಿಲ್ಲ, ಆದರ್ಶ ದಂಪತಿಗಳನ್ನೋದು ಸೋಷಿಯಲ್ ಮೀಡಿಯಾದೊಳಗಿಲ್ಲ, ಆದರ್ಶ ದಂಪತಿಗಳನ್ನೋದು ಯಾವುದೋ ಚಾನಲ್ ಒಳಗೆ ಬರುವಂಥವರಲ್ಲ. ಆದರ್ಶ ದಂಪತಿಗಳು ಆತ್ಮದೊಳಗ ಕುಂತಿರ್ತಾರೆ. ಶರೀರ ಎರಡಾದ್ರೂ ಕೂಡ ಆತ್ಮ ಒಂದು ಅಂತೇಳಿ ತಿಳ್ಕೊಂಡು ಯಾರು ಬದುಕ್ತಾರಲ್ಲ ಅವರು ನಿಜವಾದ ಆದರ್ಶ ದಂಪತಿಗಳು. ಇಲ್ಲಿ ತಿಳಿದುಕೊಳ್ಬೇಕಾಗಿದ್ದು ಇಷ್ಟೇ, ನಾವು ಜಗಳ ಮಾಡ್ತೇವೆ. ಜಗಳ ಹೆಂಗಾಗಿರ್ಬೇಕಂದ್ರೆ ಮನಿ ಬಿಟ್ಟು ಹೊರಗೆ ಬರ್ಲಾರ್ದಂಗೆ ಜಗಳ ಆಗಿರ್ಬೇಕು. ಭಾಳ ಅಂದ್ರೆ ಎಂಟು ಮಠ ಎಂಟು ಗಂಟೆ ಮಠ ಆಟ ಜಗಳ ಇರ್ಬೇಕು, ಅದ್ರ ಮುಂದೆ ಜಗಳ ಮಾಡಕ್ ಹೋಗ್ಬಾರ್ದು. ಸಂಸಾರದ ಗುಟ್ಟು ಇಟ್ಟ ಅವ್ರು ಒಂದಿಟ್ಟು ಉಪ್ಪು ಹೆಚ್ಚರ ಹಾಕ್ಲಿ ಕಮ್ಮೆರ ಹಾಕ್ಲಿ, ನೀವು ಅನ್ನಗಳ ನಿಮಗೆ ಸಂಸಾರ ಚಲೋ ನಡಿಬೇಕನ್ನೋ ಒಂದ ಗುಟ್ಟು ಹೇಳೋದು. ಸಂಜೆ ಮುಂದೆ ಅಡಿಗೆ ಮಾಡಕ್ ನೀವು ಊಟಕ್ಕೆ ಹೋಗಿರಲ್ಲ, ಸಂಜೆ ಮುಂದೆ ಉಪ್ಪು ಹೆಚ್ಚರ ಹಾಕ್ಲಿ ಕಮ್ಮರ ಹಾಕ್ಲಿ, ಭಾಳ ಚಲೋ ಆಗೈತೆ ಅಡಿಗೆ ಅನ್ರಿ ನೀವು, ಭಾಳ ಚಲೋ ಆಗೈತೆ ನೋಡಿ ಅಡಿಗೆರ ಅನ್ರಿ ನೀವು. ಮುಂದೆ ಮರುದಿವಸ ಉಪ್ಪು ಹೆಚ್ಚು ಹಾಕೋದು ಬೇಡ, ಕಮ್ಮಿ ಹಾಕಿ ಇಟ್ಟು ಚಲೋ ಅಡಿಗೆ ಮಾಡಿರ್ತಾರೆ ನಮ್ಮ ಅವ್ವಗಳು. ನೀವು ಉಂಡೆ ಹೋಟೆಲ್ನಾಗ ಯಾವುದು ಫೈವ್ ಸ್ಟಾರ್ ಹೋಟೆಲ್ನಾಗೂ ಸಿಗೋದಿಲ್ಲ, ಅಷ್ಟು ಚಲೋ ಅಡಿಗೆ ಆಗಿರ್ತದೆ. ನೀವು ಅವ್ರು ಬರೋಣ ಮೊದ್ಲ ಸಂಜೆ ಮುಂದೆ ಕೆಲಸ ಮಾಡಿ ಬ್ಯಾಸೊತ್ತು ಬಂದಿರ್ತಾರ, ಅದು ಕೊಡ್ರಿ ಇದನ್ನು ಕೊಡ್ರಿ ಅಂತೇಳಿ ಒಟ್ಟ ಅನ್ನಕ್ಕೆ ಹೋಗಬಾರ್ದು. ಊಟ ಮಾಡಿಸ್ಬೇಕು ಮೊದಲು, ಪ್ರೀತಿಲೇ ಊಟ ಮಾಡಿಸ್ಬೇಕು, ಚಲೋ ಅಡಿಗೆ ಮಾಡ್ಬೇಕು, ಊಟ ಮಾಡಿಸ್ಬೇಕು. ಊಟ ಮಾಡಿಸಿ ಆಮೇಲೆ ಕುಂಡ್ರು ಹೊತ್ನ್ಯಾಗ ಚಲೋ ಹೊತ್ತಾಗ ಮಾತಾಡೋದು ಕೂತಿರ್ತಿರಲ್ಲ, ಅವಾಗ ಹೇಳ್ಬೇಕು, ನೋಡು ನಾಳೆ ದೀಪಾವಳಿ ಬರೋದೈತಿ, ಯುಗಾದಿ ಬರೋದೈತಿ, ಮತ್ತೊಂದು ಚಲೋ ಸೀರೆ ತೊಗೊಂಬಾಲ ಅಂತ ಅವಾಗ ಅನ್ಬೇಕು ನೀವು. ಅವು ಬರೋ ತಡ ಇಲ್ಲನ ಕೆಲಸ ಮಾಡ್ಕೊಂಡ್ ಬಂದಿರ್ತ, ಅವಾಗ ಬರೋ ತಡ ಇಲ್ಲನ ನನಗೊಂದು ಸೀರೆ ಬೇಕು ನೋಡಿ ಯುಗಾದಿಗೆ ಅಂದ್ರೆ ಅಡುಗೆ ಮಾಡ್ತೀನಿ ಅಂದ್ರೆ ಏನು ಹೇಳೋದು? ಇದಕ್ಕೆ ಜಗಳ ಹೊತ್ತದ್ರಿ, ಬೇರೆ ಎದಕ್ಕೂ ಅಲ್ಲ. ಇಲ್ಲಿ ಹೇಳ್ತಾ ಇರೋದಿಷ್ಟೇ, ಹೊಂದಾಣಿಕೆ ಜೀವನ ಬಹಳ ಮುಖ್ಯ. ಇವತ್ತು ಮನುಷ್ಯ ಬಹಳ ದೊಡ್ಡ ಮನಿ ಕಟ್ಸ್ಯಾನ, ಮನಿ ಬಹಳ ದೊಡ್ಡದು ಕಟ್ಸ್ಯಾನ, ಮನಸ್ಸು ಈಟ ಆಗೈತಿ, ಸಂಸಾರ ಒಡೆದು ಹೋಗೈತಿ. ಮನಿ ಕಟ್ಸೋದು ದೊಡ್ಡದಲ್ಲ, ಕಲ್ಲಿನಿಂದ ಮನಿ ಕಟ್ಟೋದು ದೊಡ್ಡದಲ್ಲ, ಹೊಂದಾಣಿಕೆಯಿಂದ ಸಂಸಾರ ಕಟ್ಟೋದೈತಲ್ಲ ಅದು ಬಹಳ ದೊಡ್ಡದ್ರಿ. ಕಲ್ಲಿನಿಂದ ಬಂಗ್ಲಾ ಕಟ್ತಾರ್ರಿ, ಕಲ್ಲಿನಿಂದ ಅರಮನೆ ಕಟ್ತಾರ್ರಿ, ಕಲ್ಲಿನಿಂದ ಬಂಗಾರ ಎಲ್ಲ ಕೂಡಿಸಿ ಸಿಮೆಂಟು ಇವೆಲ್ಲ ಕೂಡಿಸಿ ಎಲ್ಲ ಚಂದ ಕಟ್ತಾರ. ಎಲ್ಲ ಚಂದ ಕಟ್ಟಿ ಮನಿನ ಚಂದ, ಮನಿಯೊಳಗಿರುವಂಥ ಮನುಷ್ಯರ ಚಂದ ಇರ್ಲಿಕ್ಕಂದ್ರೆ ತಗೊಂಡೇನು ಮಾಡೋದು? ಅದಕ್ಕೆ ಸಂಸಾರ ಅಂತಾರನ? ಸಂಸಾರ ಅನ್ನೋದಿಲ್ಲ, ರಣರಂಗ ಅಂತಾರ. ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಇವೆಲ್ಲ ಯಾಕೆ ಆದರ್ಶಗ ಆದವು ಅಂತಂದ್ರೆ, ಸೀತೆ ಮತ್ತು ರಾಮ ಯಾಕೆ ಆದರ್ಶ ಆದ್ರು ಅಂದ್ರೆ ಅವ್ರ ಸಂಸಾರದೊಳಗ ಹೊಂದಾಣಿಕೆ ಇತ್ತು, ಅದಕ್ಕೆ ಅವ್ರ ಆದರ್ಶರಾದ್ರು. ನಮ್ಮ ಸಂಸಾರದೊಳಗ ಹೊಂದಾಣಿಕೆ ಇಲ್ಲ, ನಾವು ಆದರ್ಶ ಆಗ್ತಾ ಇಲ್ಲ. ಮನೆಯೊಳಗ ಬಹಳ ಚಂದ ಇರ್ತೇವೆ, ಮನೆಯೊಳಗ ಬಹಳ ಚಂದ ಇರ್ತೀವಿ, ಹೊರಗೆ ಬರೋಣ ಏನಾಕತ್ತನ ಅವ್ರ ಇವ್ರ ಮಾತು ಕೇಳಬಾರ್ದು. ನಿನ್ನ ಗಂಡ ಹಂಗದಾನಂತೇಳಿ ಯಾರ ಮಾತನ್ನು ಕೇಳಬಾರ್ದು. ನೀವು ಗಂಡು ಮಕ್ಕಳು ಮಂದಿ ಮಾತು ಕೇಳಬಾರ್ದು. ಮಂದಿ ಮಾತು ನಿಮ್ಮ ಸಂಸಾರದೊಳಗ ಇನ್ನೊಬ್ಬರ ಪ್ರವೇಶ ಆದ್ರನ ಸಂಸಾರ ಕೆಡುತ್ತೆ. ಇನ್ನೊಬ್ಬರ ಪ್ರವೇಶ ಆಗ್ಲಾರ್ದಂಗೆ ನೀವಿರಬೇಕು, ನೀವು ಇನ್ನೊಬ್ಬರ ಮಾತು ಕೇಳಲಾರ್ದಂಗೆ ನೀವಿರಬೇಕು. ಅಂದಾಗ ಸಂಸಾರ ಬಹಳ ಚಲೋ ನಡೀತದ. ಮತ್ತು ಸಂಸಾರದಿಂದ ಶರಣರಂಗ ಯಾರಂಗಾಗೋದ್ರಿ, ಸಂಸಾರದಿಂದ ಸದ್ಗತಿ ಹೆಂಗಾಗೋದ್ರಿ ಅಂತೇಳಿ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ನೋಡ್ರಿ ಕೊನೆಯ ಉತ್ತರ ಇಷ್ಟ. ಈ ಇದ್ರೊಳಗ ಕೆಸರಿನೊಳಗ ಕೆಸರಿನೊಳಗ ಕಮಲ ಇರುತ್ತದ. ಆ ಕಮಲಕ್ಕೆ ಕೆಸರು ಹತ್ತಿರ್ತತನ? ಹಾ ರೀ, ಕಮಲಕ್ಕೆ ಕೆಸರು ಹತ್ತತನ? ಇಲ್ಲಲ್ಲ. ಹಂಗ ಸಂಸಾರದೊಳಗಿದ್ರೂ ಕೂಡ ಕಮಲದ ಹಾಗೆ ಭಗವಂತನ ಚಿಂತೆಯನ್ನ ಮಾಡೋರು ಯಾರಿರ್ತಾರಲ್ಲ ಅವ್ರು ಕಮಲದಂಗ ಆಗ್ತಾರ. ಹಂಗಾದಂಥವ್ರು ಬಸವಣ್ಣನಂಥವ್ರು, ಆಯ್ದಕ್ಕಿ ಲಕ್ಕಮ್ಮನಂಥವ್ರು, ಹೇಮರೆಡ್ಡಿ ಮಲ್ಲಮ್ಮನಂಥವ್ರು, ಗುಡ್ಡಾಪುರದ ದೇವಿ ದಾನಮ್ಮನಂಥವರು ಆಗ್ತಾರೆ. ಗುಡ್ಡಾಪುರದ ದಾನಮ್ಮ ದೇವಿ ಸಂಸಾರ ಇತ್ತು, ಶರಣೆ ಆದ್ಲು. ಹೇಮರೆಡ್ಡಿ ಮಲ್ಲಮ್ಮಗ ಸಂಸಾರ ಇತ್ತು, ಶರಣೆ ಆದ್ಲು. ಆಯ್ದಕ್ಕಿ ಲಕ್ಕಮ್ಮಗ ಸಂಸಾರ ಇತ್ತು, ಶರಣೆ ಆದ್ಲು. ಬಸವಣ್ಣ, ನೀಲಾಂಬಿಕೆ, ಗಂಗಾಂಬಿಕೆ ಅಂತ ಅವರಿದ್ರು, ಅವರೆಲ್ಲರೂ ಶರಣರಾದ್ರು. ಅವರೊಳಗೆಲ್ಲ ಸಂಸಾರನೇ ಇತ್ತು. ಯಾಕೆ ಅವರ ಶರಣರಾದ್ರು? ಕೆಸರಿನೊಳಗಿದ್ರು ಕೂಡ ಈ ಸಂಸಾರದ ಚಿಂತೆಯನ್ನ ಬಿಟ್ಟು ಒಂದಿಷ್ಟು ಭಗವಂತನ ಚಿಂತನ ಮಾಡಿದ್ರು, ಅದಕ್ಕೆ ಅವರು ಶರಣರಾದರು. ನಾವು ಬರೀ ಚಿಂತನ ಮಾಡೋದು ಬಿಟ್ಟು ಬರೀ ಚಿಂತೆ ಮಾಡಾಕತ್ತೇವೆ, ಅದಕ್ಕೆ ನಾವು ಮಾನವರಾಗಿವ್, ಅದಕ್ಕೆ ನಾವು ದಾನವರಾಗಿವ್. ನಾವು ದಾನವರು ಮಾನವರು ಆಗದು ಬಿಟ್ಟು ಶರಣರಾಗಬೇಕಂದ್ರೆ ಒಂದಿಷ್ಟು ಚಿಂತನ ಅನ್ನೋದು ಬಹಳ ಅವಶ್ಯ ಅನ್ನೋದನ್ನ ತಮಗೆಲ್ಲರಿಗೂ ಹೇಳ್ತೇನೆ. ಹೆಂಗಿರಬೇಕು ಅನ್ನೋದಕ್ಕೆ ಹೇಳ್ತಾನೆ ಬಸವಣ್ಣ, ಮಾಡಬೇಕು ಮಾಡಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೋಡಬೇಕು ನೋಡಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು ಅನ್ನೋ ಹಂಗ ಸಂಸಾರ ಮಾಡಬೇಕು. ಆ ಸಂಸಾರ ಮಾಟದೊಳಗೆ ಬೀಳಬಾರ್ದು, ಸ್ವಲ್ಪ ಹೊರಗೆ ಬರಬೇಕು. ಅಂದಾಗ ಸಂಸಾರ ಬಹಳ ಚಲೋ ನಡೀತದ. ನೋಡಬೇಕು, ನೋಡುವ ನೋಟದೊಳಗನ ಇರಬಾರ್ದು, ಅದರಿಂದ ಹೊರಗೆ ಬಿದ್ದು ಒಳಗಿನ ನೋಟವನ್ನು ನಾವು ನೋಡಿದ್ದಾದ್ರೆ ನಾವು ಶರಣರಾಗಕ್ಕೆ ಸಾಧ್ಯ. ಇಲ್ಲಿ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ. ಮತ್ತು ಇನ್ನೊಂದು, ಸಂಸಾರದೊಳಗ ನಾನು ಅನ್ನುವಂತಹ ಭಾವ ಬರಬಾರ್ದು. ನನ್ನಿಂದ ನಡೆಯಾಕತ್ತೈತೆ ಮನಿ ಅನ್ನಬಾರ್ದು, ನಮ್ಮಿಬ್ಬರಿಂದ ನಡೆಯಾಕತ್ತೈತೆ ಅಂದ್ರೆ ನಮ್ಮ ಮನಿ ಚಂದ ನಡೀತದೆ. ಗಂಡ ಕೆಳಗೆ ಬಿದ್ದಾಗ ಹೆಂಡತಿನ ಕೈ ಎತ್ತದ್ರಿ, ಹೆಂಡತಿ ಕೆಳಗೆ ಬಿದ್ದಾಗ ಗಂಡನ ಕೈ ಎತ್ತದು. ಕೈ ಹಿಡ್ಕೊಳ್ಳೋರು ಅವರೇ, ಬೇರೆ ಯಾರು ಅಲ್ಲ. ನಿಮ್ಮ ಮಕ್ಕಳಿನ ಮುಂದೆ ಕೈ ಹಿಡಿಯಂಗಿಲ್ರಿ. ಯಾಕಂದ್ರೆ ನೀವು ಅವ್ರಿಗೆ ಚಲೋ ಸಂಸ್ಕಾರ ಕೊಡಾಕತ್ತಿಲ್ಲ. ನೀವು ಹೋಗಿ ಅವ್ರನ್ನ ಹಾಸ್ಟೆಲ್ನಾಗ ಹಾಕಾಕತ್ತೀರಿ, ನಿಮ್ಮ ಮುಂದೆ ಹೋಗಿ ಅವರು ಹಾಸ್ಟೆಲ್ನಾಗ ಹಾಕ್ತಾರೆ. ಅದಕ್ಕೆ ನೀವು ಗಟ್ಟಿ ಧೈರ್ಯ ಮಾಡಿ ಈಗ ಗಂಡ ಹೆಂಡತಿ ಹೊಂದಾಣಿಕೆ ಆಗ್ಬೇಕು. ನಾಳೆ ಮಕ್ಕಳು ನೋಡ್ಕೊಳ್ಳೋದಿಲ್ಲ ನಿಮ್ಮನ್ನು. ಗಂಡ ಹೆಂಡತಿನ ನೋಡ್ಕೋಬೇಕು, ಹೆಂಡತಿ ಗಂಡನ ನೋಡ್ಕೋಬೇಕು. ಇದನ್ನು ತಲೆಯಾಗಿಟ್ಟುಕೊಂಡು ತಾವುಗಳು ಬದುಕಬೇಕು. ಯಾಕಂದ್ರೆ ಅಹಂಕಾರ ಅನ್ನೋದು ಬಂತು ಅಂದ್ರೆ ಸಂಸಾರ ಕೆಡಿಸ್ತದ. ಅಹಂಕಾರ ಬಿಡಬೇಕು. ನಮ್ಮಿಬ್ಬರೊಳಗೆ ಒಂದ ಅನ್ನುವಂತಹ ಭಾವ ಬಂದಾಗ ನಾವೆಲ್ಲ ಒಂದೇ, ನಮ್ಮ ಸಂಸಾರ ಚಂದ ಆಗಿರ್ತೈತೆ ಅನ್ನುವಂತಹ ಮಾತನ್ನ ಹೇಳಿ ಇವತ್ತಿನ ಪ್ರವಚನ ಸಂಸ್ಕಾರದ ಸಂಸ್ಕಾರ.